ಸ್ಕಿನ್ ನೋಡಿ ಎಷ್ಟು ಡ್ರೈ ಆಗುತ್ತೆ. ಬೆಂಕಿಪಟ್ಟಣ ತಂಬು ಅದ್ರಾಗೆ ಸುತ್ತೀನಿ ಕಟ್ ಮಾಡು. ಹ್ಮ್. ಹಾ, ಇಲ್ಲ ಇಲ್ಲ, ಸಾಕು. ಹ್ಮ್, ನಿಂಗೆ ಎಲ್ಲ ನೀನು ಒಂದು ಶಾನ್ ಹ್ಮ್ ಇವಾಗ ಸುತ್ತ ಚೆನ್ನಾಗಿ.
ಹೋಗಂದ್ರೆ ಯಾಕೆ? ಯಾಕೆ?
ಕಟ್ಟಕ್ಕಾಗಲ್ಲ ಕಣೆ, ಸರಿ ಹೋಗಲ್ಲ.
ಮತ್ತೆ ಏನ್ ಮಾಡೋದು ಅನ್ನನ? ಓಯ್, ಅನ್ನ ಏನ್ ಮಾಡೋದು? ಓಯ್, ಅನ್ನ
ಅದೇ ಈ ಕಡೆ ಕೆಳಗೆ.
ಅಲ್ಲಿ ತಿಂತೀರಾ ಏನ್ ಸ್ವಲ್ಪ ಬಿಟ್ಟು? ಹ್ಮ್,
ಅಷ್ಟೇ. ಪಿತ್ತ ಹೋಗುತ್ತೆ ನನಗೆ. ಬೇಡ, ನಿನಗೂ ಆಗಲ್ಲ ನೋಡ್ಬೇಕು.
ಐದು ನಿಮಿಷ.
ಆಗಲ್ಲ ಕಣೆ.
ಹಾಂ,
ಅವಾಗ ಹಂಗೆ ಹಿಡ್ಕೊಂಡು ಉಳಿತಾರ.
ಇದ್ರ ಬಿಡೆ ಮಾಡ್ತೀನಿ ನೋಡು. ಆ ಐ ನಂದೊಂದು ಸಾಕು ಇದು ಬಿಡು ಸಾಕು ಪ್ಲೀಸ್.
ಇಲ್ಲ ಇಲ್ಲ, ಒಂದು
ಅಪ್ಪ ಮುಗೀತಾ? ಹಾಂ.
ದೂರ ಅವಕ್ಕೆ ಏನಾಗಲ್ಲ ಹಾಕಮ್ಮ.
ಕಾಣಿಸ್ ನೋಡಿ ಇವಾಗ.
ಬಾರಿ
ಹಾಯ್ ಗುರು ಅಂತೆ. ಅಪ್ಪ ನೀನ್ ಅನ್ಕಂಡ, I I ನೀನ್ ಅನ್ಕಂಡ ಹಾಯ್ ಗುರು ಅಂತ. ಹಾಯ್ ಹಾಯ್ ಅನ್ ಹಾಯ್ ಬ್ರದರ್ ಹಾಯ್.
ಓ ಅಮ್ಮ ಬಾರಮ್ಮ ತೋರ್ಸ್ಕೊಂಬಪ್ಪ.
ನಾವು ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಸವಪಟ್ಟಣ ಬಂದಿದ್ದೇವೆ. ಪಾತ್ರೆ ಪಾತ್ರೆ ಹಂಗೆ ಇಟ್ಕೊಳಣ, ಪಾತ್ರೆ ಪಾತ್ರೆ ಹಂಗೆ ಇಟ್ಕೊಳಣ.
ಹಾ ಅವೆರಡು ಹಂಗೆ ಹಿಡ್ಕ.
ಮಸಿ ಎಲ್ಲ ಹತ್ತಲ್ವಾ?
ಅದ್ರ ಕೆಳಗಡೆ ಇಟ್ರಾತ.
ಆ
ಸಾಮಾನ್ಯ ಎರಡು ಇದೈತಲ್ಲ ಪಾಸ್ ಹಾಕ.
ಆಂಟಿ ಸ್ವಲ್ಪ ಹಿಂಗ್ ಪ್ಲೇಟ್ ಹಿಂಗ ಹಿಂಗನ್ರಿ. ಹಾ ವಿಡಿಯೋ ಮಾಡ್ತೀನಿ, ಸುಮ್ಮನೆ ಇಂಟ್ರೆಸ್ಟ್ ಬರುತ್ತೆ. ಹಾ ಬಿಡ್ರಿ. ಬಾಯ್. ಯಪ್ಪ ಐ ಬಾಯ್ಲಿ ಅಲ್ಲ
ಪಾಪ ಹಿಡ್ಕೊಂಡ್ಬಿಡ್ತಾವ.
ಅಕ್ಕ ಅದನ್ನೇ ಮಾಡಕ್ ಬಂದಿನಿ, ಮೊಬೈಲ್ ಕೊಡ್ತಿದ್ದೀನಿ. ಸರಿ ಒಂದ್ ನಿಮಿಷ ಕೈ
ತುಂಬ್ತಾನೆ ನೀನೇನು ಮಾಡಲ್ಲ, ಹಿಡ್ಕ ಹಿಡ್ಕ ಸಾಕು.
ಎದ್ದ ಮೇಲೆ ಎದ್ದ ಪಾಪ ಹಿಡ್ಕ ತುಂಬ್ತೀವಿ ನಾವು. ಬಾರಿ ತಿನ್ಬ.
ತುಂಬೆ ಅದೇನ್ ಬಾಳ ಐತೆ. Hi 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 hi.
Hello friends, how are you all? Quality ಚೆನ್ನಾಗಿ ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ತಳಕ ಬಂದೆ ಬಂದೆ. ಇದು ಹಂಗೆ ಹಿಡ್ಕ ಮಾತಾಡ್ತೀನಿ, ಹಂಗೆ ಮಾತಾಡ್ತೀಯಾ?
ಏತ ಮಾತಾಡ.
ಹಾಯ್ ಫ್ರೆಂಡ್ಸ್ ಅವರೇನು?
ಹಾಯ್ ಫ್ರೆಂಡ್ಸ್ ಅಂದ್ಬಿಟ್ಟು ಹಿಂದೆ ಏನಂತರ ಮಾಡ್ಯಾರ.
ಹಾಂ, ಏನು ಸುಮ್ಮನೆ ಹಾಯ್ ಫ್ರೆಂಡ್ಸ್, ಎಲ್ಲಿದ್ದೀರಿ, ಏನು ಮಾಡ್ತೀರ ಅಂತ ಏನವ?
ಈಗ ಆ ಥರ ಅವ್ರ ಥರ ಮಾಡ್ಕೊಂಡು ಸುಮಾರು ಗ್ಯಾಸ್ ಕಳಿಸಿ ತೆಗೆದ್ರು.
ಈ ಇವಾಗ ಇಲ್ಲೇ ಇದ್ರಾಗೆ ಇಟ್ಟಿದ್ದೆ ಕಡೆ, ಇನ್ನೆಲ್ಲಿ ಇಡೋಣ?
ಇಲ್ಲ, ಅದ್ರಾಗ ಹುಡುಕದ ನಾನು ಇಷ್ಟ ತನಕ.
ಬ್ಯಾಗ ಬಿಟ್ರೆ ಇನ್ನೆಲ್ಲಿ ಇರ್ತೇಳು?
ಇಲ್ಲ, ಯಾತ್ರೆ ಮಾಡ್ತೀನಿ ಹಂಗೆ ತಗೊಂಡೋಗೋಣ ಸುಮ್ಮನೆ.
One sixty six members. ಇಂಥ ಕವರ್ ಹಾಕಿದ್ದೆ, ಕವರ್ ಕಟ್ಟಿದ್ದು. ಈಗ ಟೀ ಮಾಡಕ್ ಹೋದಂತಿದ್ ಈಗ ಬ್ಯಾಗಲ್ಲ ಹುಡ್ಕಲ್ ನೀನ್ ಸಿಗಲ್ಲ.
ಬೇಡ. ಅದ್ ಹೆಂಗ್ ತಗೊಂಡೋಗೋಣ ಮತ್ತೆ?
ಹಾ, ಅವ್ರದ್ದು ಸ್ವಲ್ಪ ಟೀ ಪುಡಿ ಇದ್ರೆ ಕೇಳು.
ಅದ್ ಹೆಂಗೆ ತಗೊಂಡೋಗೋಣ? ಸಕ್ಕರೆ ಚೀರಾಗ ಏನ್ ಟೀ ಪುಡಿ ಇಟ್ಟಿಲ್ಲೇನಪ್ಪ?
ಇಟ್ಟಿದ್ದೀನಿ ಕಣೆ, ಮಿಸ್ ಮಾಡ್ಕೊಂಡಿದ್ದೆಲ್ಲ ಸವಾಲೆ ಎಲ್ಲ ಬಿಸಾಕಿದ್ದಿ. ಈ ಥರ ಕವರ್ ಅಲ್ಲ ಇದೆ ಇದು. ಇಲ್ಲ ಬಿಡು.
ಹೆಂಗ್ ತಗೊಂಡೋಗ?
ಇವ ಇವ್ರದೇ ತಂದ್ರೆ ಕೇಳು. ಅಕ್ಕ, ನೀವೇ ಟೀ ಪುಡಿ ತಂದಿರಾ? ಟೀ ಪುಡಿ ತಂದಿರಾ? ಅಷ್ಟೇ ಹಂಗೆ ಮಾಡು. ಅಲ್ಲಿ ಮನೆ ಹೋಗಿ ಮನೆ ಹೋಗಿ ಕೊಡಿ. ಯಾಕೆ ಕೆಟ್ಟೋಗುತ್ತೆ? ಕಾಸಿಲ್ಲ ಇಟ್ಕ, ಏನಾಗಲ್ಲ, ಕಾಸಿ ಅಲ್ಲ. ಥೂ ಬಿಡ. ಹಾಂ, ಅಲ್ಲ ಐತಲ್ಲ, ಟೈಮ್ ಆಗತ್ತೆ ಕಣೆ. ಮೊಬೈಲ್ ಇಸ್ಕೊಂತಡಿ, ಮೊಬೈಲ್ ಇಸ್ಕೊಂತಿದ್ದೀನಿ. ಸುಮ್ಮನೆ ಹಿಂಗೆ ಹಿಡ್ಕೊಳಕ ನೀನು. ಏಯ್, ನೀನು ಏನು ಮಾಡ್ಬೇಡ, ಸುಮ್ಮನೆ ತೋರಿಸ್ತೀನಿ ಅಷ್ಟೇ, ಮಾತಾಡೋಕೆ ಹೋಗ್ಬೇಡ. ನೀನೇನು ಕೆಲಸ ಮಾಡ್ತಿದ್ಯಾ ಮತ್ತೆ ಹಂಗೆ ತೋರ್ಸ್ಕೊಂಡು ಕೂತ ಅಷ್ಟೇ. ಹೋಗಲ್ಲ ದೇವ್ ಅಲ್ಲಿ ದೇವ್ರ ದೇವ್ರ ತೋರ್ಸೋದು. ಹೇಳ ಏನೇ?
ಆ ಬಿಡ್ಕಣಂತಿ.
ಪಾಪ ಕೊಡ ಅವಳಿಗೆ.
ಏ, ಅವಳು ಹಿಡ್ಕೊಳಂಗಿಲ್ಲ ತೆಗಿ.
ನೀ ಮೊಬೈಲ್ ಕೊಟ್ಟು ಬಂದಿಯೇನ?
ನಂದು ಭಯ ಮಾಡ, ಇಟ್ಕೊಳಲ್ಲ ಅವಳು. ಪಾಪನ ಹಿಡ್ಕೊಳಲ್ಲ, ಪಾಪನ ಹಿಡ್ಕೊಳಂಗಿಲ್ಲ ಅವಳು.
ಮೊಬೈಲ್ ಇಸ್ಕೊಂಡು ಕೊಟ್ಟು ಬಾ ನೀನು. ನಾನು ಎಲ್ಲ ಇದು ಮಾಡಿ ಹೋಗ್ಬಿಡ್ತೀನಿ ನೋಡ ಈಗ.
ಸರಿ, ಅವ ಹಿಡ್ಕೊಳಪ್ಪ ಪಾಪನ.
ಕ್ಯಾನ್ಸಲ್.
ಆಟ ಆಟ ಆಡ್ಸಿಲ್ಲ ಅಂದ್ರೆ.
ನಿನ್ನ ಹೆಸ್ರೇನ್ ಪುಟ್ಟು?
ಹಾ, ಉಮೇಶ್.
ನಾವೆಲ್ಲ ನೆಂಟ್ರೆ ಕಣಪ್ಪ, ಈಗ ಕೇಳಿದಾಗ ಎಲ್ಲ ಗೊತ್ತಾಗ್ತದೆ.
ಹ್ಮ್, ಅದೇ ಮತ್ತೆ. ಆ ಹಾ, ಈಗ ಪಾತ್ರೆ ಅನ್ನ ಐತಲ್ಲ, ಅದನ್ನ ಇದಕ್ಕೆ ಹಾಕಣಕ್ ಬರಲ್ವಾ? ಅನ್ನದ ಪಾತ್ರೆ ಹಂಗೆ ತಗೊಂಡ್ ಹೋದಕ್ ಬಿಡು.
ಅಲ್ಲ, ಅಲ್ಲಿ ಗ್ಯಾಸ್ ಕಲೆಕ್ಷನ್ ಕೊಟ್ಟ ಸ್ವಲ್ಪ ಅದನ್ನ ಇರ್ತೀವಿ ನೋಡಲ್ಲ.
ಸಕ್ಕರೆ ಹಾಕಿ ಸ್ವಲ್ಪ, ಸಾಕ ಇಷ್ಟೋ ಸಕ್ಕರೆ.
ತಂದಿಲ್ಲ ನಾನು, ಕವರ್ ಹಂಗೆ ಇಟ್ಕೊಂಬಂದಿನಿ ಅಷ್ಟೇ.
ಓಕೆ ಓಕೆ,
ಇದಕ್ಕೇನು ತಂದಿಲ್ಲ ಎಷ್ಟೊಂದು.
ಸರಿ ಸರ್. ಅದಲ್ಲ, ಪಾತ್ರೆ ಇಡ್ಸಲ್ಲ ಕಣೆ. ದೊಡ್ಡ ಪಾತ್ರೆ ಬೇಕು. ಆ ಪಾತ್ರೆ ಇನ್ನೊಂದು ಪಾತ್ರೆ ತಗ. ಖಾಲಿ ಇಲ್ಲ, ಖಾಲಿ ಮಾಡು.
ತೊಳಿಬೇಕು, ಖಾಲಿ ಇಲ್ಲ. ಇದೆ ಐತಲ್ಲ ಇದು ಯಾಕಂದ್ರೆ ಇದ್ರಾಗೆ.
ಆದ್ರ ಬಿಸಿ ಮಾಡೋದೇನ್ ಬೇಡ.
ಏನ್ ಬಿಸಿ ಎಲ್ಲಿ ಮಾಡ್ತೀಯ ಮರ ಎಲ್ಲ ಎದ್ದಾಳ್ತೇನ ಕೊಡ.
ಅಮ್ಮ, ಇದೊಂದು ತೊಳಿ ಅಮ್ಮ. ಅಮ್ಮ, ಅಮ್ಮ, ಅಪ್ಪ, ಅಮ್ಮ ಇಲ್ಲಪ್ಪ. ನೀರ್ ತರಕ್ ಹೋತಾ? ನೀರ್ ತರಕ್ ಹೋಯ್ತೆ.
ಈ ತರ ಹೋಗಿಲ್ಲ, ಕಲ್ ತಗೊಂಡ್ ಹೋದ.
ಇಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಅಲ್ಲೋಯ್ತು ನೋಡು ಅದಕ್ಕೆ. ಹೇ, ಕಮ್ಮಿ ಮಾಡ್ರಿ ಸರಿ. ಸ್ವಲ್ಪ ಆಫ ಆಫ್
ಚೂರು ಮಾಡ್ಬೇಕಪ್ಪ.
ಆಫ್.
ಏ ಪಟ್ನಾ ಇಲ್ಲ.